ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ವಿಜ್ಞಾನ ಉಷ್ಣ ಏಳನೇ ತರಗತಿ ಪಾಠ ಅಧ್ಯಾಯ 3. ನಿಮಗೂ ಕೂಡ ಇವತ್ತಿನ ಉಷ್ಣ ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಉಷ್ಣ ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕಗಳ ನಡುವಣ ಹೋಲಿಕೆ ಮತ್ತು ವ್ಯತ್ಯಾಸವನ್ನು ತಿಳಿಸಿ ಅಂದರೆ ಹೋಲಿಕೆ ನಾವು ಬರಲಾಗಿದೆ ಹಾಗೂ ವ್ಯತ್ಯಾಸನೂ ಕೂಡ ಬರೆದಾಗಿದೆ. ಇಲ್ಲಿ ವೈದ್ಯಕೀಯ ತಾಪಮಾಪಕದಲ್ಲಿ ಒಂದು ವಕ್ರತೆ ಇರುತ್ತೆ. ಇದರಿಂದ ಪಾದರಸ ಮಟ್ಟ ತಾನಾಗಿ ಕುಸಿಯುವುದಿಲ್ಲ. ಆದ್ದರಿಂದ ಉಷ್ಣತೆ ನೋಡುವಾಗ ಬಾಯಿಂದ ತೆಗೆದು ನೋಡಬಹುದು. ಆದರೆ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ಈ ವಕ್ರತೆ ಇರುವುದಿಲ್ಲ. ಆದುದರಿಂದ ತಾಪಮಾಪಕವನ್ನು ವಸ್ತುವಿನಲ್ಲಿ ಇಟ್ಟಾಗಲೇ ಉಷ್ಣವನ್ನು ದಾಖಲಿಸಿಕೊಳ್ಳಬೇಕು. ಈಗ ಉಷ್ಣವಾಹಕಗಳು ಮತ್ತು ಅವಾಹಕಗಳಿಗೆ ತಲಾ ಎರಡು ಉದಾಹರಣೆ ಕೊಡಿ ಅಂದರೆ ಉಷ್ಣವಾಹಕಗಳಿಗೆ ಉದಾಹರಣೆ ಹಾಗೂ ಅವಾಹಕಗಳಿಗೆ ಉದಾಹರಣೆ ಇಲ್ಲಿ ಬರಲಾಗಿದೆ. ಇನ್ನು ಬಿಟ್ಟ ಸ್ಥಳಗಳನ್ನು ತುಂಬಿದ್ದೆಂದರೆ ಬಿಟ್ಟ ಸ್ಥಳವನ್ನು ಕೂಡ ಇಲ್ಲಿ ಬರೆಯಲಾಗಿದೆ, ನೋಡ್ಕೋಬೋದು. A B C D E F ಮಟ್ಟ ಇಲ್ಲಿ ಬಿಟ್ಟ ಸ್ಥಳಗಳಿದ್ದಾವೆ. ಈ ಕೆಳಗಿನ ಹೊಂದಿಸಿ ಎಂದಿದ್ದಾರೆ, ಇಲ್ಲಿ ಹೊಂದಿಸಿ ಕೂಡ ಬರೆಯಲಾಗಿದೆ. ಇನ್ನು ಕೊನೆಯದಾಗಿ ಐದನೇ ಕ್ವಶನ್ನು, ಚಳಿಗಾಲದಲ್ಲಿ ಒಂದು ಪದರದ ದಪ್ಪ ಬಟ್ಟೆಯನ್ನು ಧರಿಸುವುದಕ್ಕಿಂತ ಹಲವು ಪದರಗಳ ಬಟ್ಟೆ ಧರಿಸುವುದು ನಮ್ಮನ್ನು ಬೆಚ್ಚಗೆ ಇಡುತ್ತದೆ ಏಕೆ, ಚರ್ಚಿಸಿ ಅಂದಿದ್ದಾರೆ. ಇಲ್ಲಿ ಚರ್ಚಿಸಿ ನಾನು ಉತ್ತರವನ್ನು ಬರೆದಿದ್ದೀನಿ. ಈ ಕಡೆ ನೋಡ್ಬೋದು, ಚಿತ್ರ 3.31 ನೋಡಿ, ವಹನ, ಸಂವಹನ ಮತ್ತು ವಿಕಿರಣದ ಎಲ್ಲೆಲ್ಲಿ ಉಷ್ಣ ಪ್ರಸಾರವಾಗುತ್ತಿದೆ ಎಂದು ಗುರುತು ಮಾಡಿ. ಸಂವಹನ ಇಲ್ಲಿಂದ, ವಹನ ಇಲ್ಲಿಂದ, ವಿಕಿರಣ ಇಲ್ಲಿಂದ. ಇನ್ನು ಏಳನೇ ಕ್ವಶನ್ನು, ಉಷ್ಣ ಹವಾಮಾನ ಪ್ರದೇಶಗಳಲ್ಲಿ ಮನೆಗೆ ಹೊರ ನೋಡುಗಳಿಗೆ ಬಿಳಿ ಬಣ್ಣ ಬಳಿಯುವುದು ಸೂಕ್ತ, ವಿವರಿಸಿ ಎಂದಿದ್ದಾರೆ. ಇಲ್ಲಿ ಕೂಡ ಬರೆಯಲಾಗಿದೆ. ಇನ್ನು 30 ಡಿಗ್ರಿ ಸೆಲ್ಸಿಯಸ್ನಷ್ಟು 1 ಲೀಟರ್ ನೀರನ್ನು 5 ಡಿಗ್ರಿ ಸೆಲ್ಸಿಯಸ್ನಷ್ಟು 1 ಲೀಟರ್ ನೀರಿನೊಂದಿಗೆ ಬೆರೆಸಿದ ಈ ಸಂದರ್ಭದಲ್ಲಿ ಮಿಶ್ರಣದ ತಾಪ ಎಷ್ಟಿರುತ್ತೆ ಅಂದಿದ್ದಾರೆ. ಇಲ್ಲಿ ಆನ್ಸರ್ ಬರಲಾಗಿದೆ, 30 ಡಿಗ್ರಿ ಸೆಲ್ಸಿಯಸ್ನಿಂದ 50 ಡಿಗ್ರಿ ಸೆಲ್ಸಿಯಸ್ ನಡುವೆ. ಈಗ ಒಂಬತ್ತನೇ ಕ್ವಶನು, 40 ಡಿಗ್ರಿ ಸೆಲ್ಸಿಯಸ್ ಒಂದು ಕಬ್ಬಿಣದ ಗುಂಡನ್ನು 40 ಡಿಗ್ರಿ ಸೆಲ್ಸಿಯಸ್ ನೀರಿನೊಳಗೆ ಪಾತ್ರೆಗೆ ಹಾಕಿದರೆ ಉಷ್ಣವು ಏನಾಗುತ್ತೆ? ಕಬ್ಬಿಣದ ಗುಂಡಿನಿಂದ ನೀರಿಗೆ ಹರಿಯುತ್ತದೆ. ಹಾಗೆ ಉತ್ತರ ಇಲ್ಲಿ ಬರಲಾಗಿದೆ, ನೀರಿನಿಂದ ಕಬ್ಬಿಣ ಗುಂಡಿಗೆ ಹರಿಯುತ್ತದೆ. ಸಿ, ಎರಡರ ತಾಪವು ಹೆಚ್ಚಾಗುತ್ತದೆ. ಆನ್ಸರ್ ಯಾವುದು? ಬಿ. ಮರದ ಚಮಚವನ್ನು ಒಂದು ಕಪ್ ಐಸ್ ಕ್ರೀಮ್ನಲ್ಲಿ ಅದ್ದಿದಾಗ ಅದರ ಇನ್ನೊಂದು ತುದಿ ಏನಾಗುತ್ತೆ? ವಹನ ಕ್ರಿಯೆಯಿಂದ ತಣ್ಣಗಾಗುತ್ತದೆ. ಒಂದನೇದು ಸಂವಹನ ಕ್ರಿಯೆಯಿಂದ ತಣ್ಣಗಾಗುತ್ತದೆ, ವಿಕಿರಣ ಕ್ರಿಯೆಯಿಂದ ತಣ್ಣ ಇಲ್ಲ, ಡಿ ತಣ್ಣಗಾಗುವುದಿಲ್ಲ ಅಂತ ಇದೆ ಉತ್ತರ. ಹಾಗೆ ಕೊನೆಯದಾಗಿ 11, ಸಾಮಾನ್ಯವಾಗಿ ಕಲೆರಹಿತ ಉಕ್ಕಿನ ಬಾಣಲೆಗಳಿಗೆ ತಾಮ್ರದ ತಳ ಕಟ್ಟುವರು, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಇಲ್ಲಿ ನೋಡ್ಬೋದು, ತಾಮ್ರದ ಕಲೆರಹಿತ ಉಕ್ಕಿಗಿಂತ ಉತ್ತಮ ಉಷ್ಣವಾಹಕ ಆಗಿರುತ್ತೆ. ಸರಿಯಾದ ಉತ್ತರ. ನಿಮಗೂ ಕೂಡ ಈ ಪ್ರಶ್ನೆ ಉತ್ತರಗಳ ಇಡೀ ಉಷ್ಣ ಪಾಠದ್ದು ಅಧ್ಯಾಯ 3 ಏಳನೇ ತರಗತಿ ಪಾಠದ ಈ ಪಾಠದ ಎಲ್ಲ ಪ್ರಶ್ನೆ ಉತ್ತರಗಳ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.